ಸಾವಯವ ಸಿಹಿಧಾನ್ಯಗಳ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳಕ್ಕೆ ಬೆಂಗಳೂರಿನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಿದರು. ರಾಜ್ಯ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ಪ್ರಸ್ತಾವನಾ ಭಾಷಣ ಮಾಡಿದರು.
ಕನಿಷ್ಠ 20 ರಾಜ್ಯದ ಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಪ್ರೋಗ್ರೆಸಿವ್ ರೈತರು ಇಲ್ಲಿ ಬರ್ತಕ್ಕಂಥದ್ದಿದೆ. ಬೇರೆ ರಾಷ್ಟ್ರದ, ಅಂತಾರಾಷ್ಟ್ರದ ಇವತ್ತು 10ಕ್ಕೂ ಹೆಚ್ಚು ರಾಷ್ಟ್ರದ ಪ್ರತಿನಿಧಿಗಳು ಇಲ್ಲಿ ಬರಲಿದ್ದಾರೆ. German, Switzerland, Spain, Australia, Kenya, Tanzania, Italy, ಬೇರೆ ಇಂಗ್ಲೆಂಡ್ ಸೇರಿದಂತೆ 60ಕ್ಕೂ ಹೆಚ್ಚು ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳು ಸಿರಿಧಾನ್ಯ ಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಈ ರೀತಿ ಬಹುಶಃ 300ಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ನಾವು ಇಲ್ಲಿ 25 ರಾಜ್ಯಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಈ ಪ್ರೀ ಪ್ರೋಗ್ರಾಮ್ ಮಾಡಲಿಕ್ಕೋಸ್ಕರನೇ ನಮ್ಮ ಬೆಳಗಾಂ ಅಸೆಂಬ್ಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕರ್ಟನ್ ರೈಸರ್ ಪ್ರಾರಂಭ ಮಾಡಿ ನಾವೇ ತೆಲಂಗಾಣಕ್ಕೂ ಸಹ ನಾನೇ ಸ್ವತಃ ಹೋಗಿದ್ದೀನಿ.
ಒಳ್ಳೆ ಬೀಜ ಕೊಡಬೇಕು, ಒಳ್ಳೆ ಗೊಬ್ಬರ ಕೊಡಬೇಕು, ಒಳ್ಳೆ ಔಷಧಗಳನ್ನು ಕೊಡಬೇಕು. ಜೊತೆಗೆ ನಾವು ಬೆಳೆದಂಥ ಪದಾರ್ಥಗಳಿಗೆ ಮಾರುಕಟ್ಟೆಯನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ನಾನು ಕೂಡ ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ, ರೈತರು ಒತ್ತಾಯ ಮಾಡ್ತಾ ಇದ್ದಾರೆ, MSP ಕಾಯ್ದೆಯನ್ನ ಜಾರಿಗೆ ತರಬೇಕು ಅಂತಕ್ಕಂಥದ್ದನ್ನು ಕೂಡ ಒತ್ತಾಯವನ್ನು ಮಾಡಿ ನಮ್ಮ ಎಲ್ಲ ರೀತಿಯ ಸಹಕಾರವನ್ನ, ಬೆಂಬಲವನ್ನ ಕೃಷಿ ಇಲಾಖೆಗೆ ಕೊಡ್ತೇವೆ. ಕೃಷಿ ಇಲಾಖೆ ಉತ್ತಮವಾದಂಥ ಕೆಲಸ ಮಾಡ್ತಾ ಇದೆ. ಇದು ಚೆಲುವರಾಯಸ್ವಾಮಿಯವರು ಮತ್ತು ಅವರ ಇಲಾಖೆಯವರು ಹೆಚ್ಚು ಹೆಚ್ಚು ಇನ್ನೂ ಹೆಚ್ಚು ಉತ್ಪಾದನೆಯನ್ನು ಮಾಡಲಿ. ಕರ್ನಾಟಕದಲ್ಲಿ ರಫ್ತು ಮಾಡ್ತಕ್ಕಂಥ ಮಟ್ಟಕ್ಕೆ ನಾವು ಇನ್ನೂ ಹೆಚ್ಚು ರೀತಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ಸಾವಯವ ಮತ್ತು ಸಿರಿಧಾನ್ಯ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ಏನು 2025ರಲ್ಲಿ ಏರ್ಪಾಡು ಮಾಡಿದ್ದೀರಿ.
This is the second largest state in the country after Rajasthan, which has highest land holding, who have been providing more agriculture. So ಇಂಥ ಒಂದು ಪವಿತ್ರವಾದಂಥ ನಾಡಿನಲ್ಲಿ ನಾವೆಲ್ಲ ಹೊಸ ಹೊಸ ತಳಿಗೆ ಈ ಸಂದರ್ಭದಲ್ಲಿ ಹೋಗ್ತಾ ಇದ್ದೇವೆ. ಸರ್ವಜ್ಞರು ಒಂದು ಮಾತು ಹೇಳಿದ್ರೆ ನನಗೆ ನೆನಪು ಬರ್ತದೆ. ಜೋಳವನ್ನು ತಿನ್ನುವನು ತೋಳವನಾಗುವನು, ಸವಣೆಯನ್ನು ತಿನ್ನುವನು ಕಣಿವೆಯಂತಾಗುವನು, ರಾಗಿ ತಿನ್ನುವನು ನಿರೋಗಿಯಾಗುವನು ಅಂತ ಹೇಳಿ ಸರ್ವಜ್ಞ ಅವರವರು ಮಾತು ಹೇಳಿದ್ದಾರೆ. ನಾನು ಹಿಂದೆ ಒಂದು 25 ವರ್ಷ ಹಿಂದೆ ಮೈಸೂರು ಫೀಡ್ಸ್ ಅಂತ ಹೇಳಿ ಒಂದು ಕಂಪ್ನಿ ಇತ್ತು. ಆ ಕಂಪ್ನಿಯಲ್ಲಿ ನಾನು ಭಾಗಿಯಾಗಿದ್ದೆ. ಅಲ್ಲೆಲ್ಲ ಮೈಸೂರು ಫೀಡ್ಸ್ ಇಲ್ಲ, ನಮ್ಮ ದನಕರುಗಳಿಗೆಲ್ಲ ಫೀಡ್ಸ್ ಮಾಡ್ತಿದ್ರು. ಈ ನವಧಾನ್ಯಗಳನ್ನ ಇವತ್ತು ಒಂದು ಕಾಲದಲ್ಲಿ ಈ ಮಿಲೆಟ್ ಇವನ್ನೆಲ್ಲ ಕೂಡ ದನಕ್ಕೆ ಹಾಕ್ತಿದ್ರು. ನಮ್ಮನೆಲ್ಲೂ ಕೂಡ ಬಹಳ ದೊಡ್ಡ ಹುಳ್ಳಿನ ನಾವು ಬೆಳೀತಾ ಇದ್ವು. ಸೊ ಎಲ್ಲ ಬರೀ ದನಗಳಿಗೆ ಕುದುರೆಗಳಿಗೆ ಎಲ್ಲ ತಯಾರು ಮಾಡಲಿಕ್ಕೆ ಇವೆಲ್ಲ ಈ ಮಿಲೆಟ್ಗಳೆಲ್ಲ ಬರ್ತಾ ಇತ್ತು. ಈಗೆಲ್ಲ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ ಒಳ್ಳೆ ಪವಿತ್ರವಾದಂಥ ಪದಾರ್ಥಗಳು ಅಂತೇಳಿ, ಆರೋಗ್ಯವಾಗಿರ್ಲಿ ಅಂತೇಳಿ ಇವತ್ತು ಬೆಳೆಯುವಂಥ ಒಂದು ಪದ್ಧತಿ ಬಂದಿದೆ.